ಅಮೆರಿಕಾದಲ್ಲಿ ತಮ್ಮ ದೇಶದ ಜನರ ಮೇಲೆ ದಾಳಿ ಮಾಡಿದವರನ್ನು ಅವರ ದೇಶದಲ್ಲೇ ಹೊಕ್ಕು ಯಾವ ರೀತಿ ಸದೆಬಡಿಯಲಾಗುತ್ತದೆ, ಅದೇ ರೀತಿ ಕಠಿಣ ಕಾನೂನನ್ನು ರೂಪಿಸಿ ಉಗ್ರವಾದಿಗಳನ್ನ ಮಟ್ಟ ಹಾಕಬೇಕೆಂದು ಪಾಲಿಕೆ ಸದಸ್ಯ ರಾಜಶೇಖರ್ ಡೋಣಿ ಆಗ್ರಹಿಸಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಕೆಎಂಎಂ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಹತ್ಯೆಯನ್ನು ಖಂಡಿಸಿ ಕೇಂದ್ರ ಸರ್ಕಾರವು ಉಗ್ರವಾದಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತದೆ ಎಂದರು.
ನಲ್ಲಿ ನಡೆದ ಒಂದು ಕೃತ್ಯ ಏನದ, ಭಾಳ ಹೀನಾಯನಾಗಿದೆ, ಹೀನ ಕೃತ್ಯ ಇದೆ. ಅದನ್ನು ನಾವು ಖಂಡಿಸ್ತೇವೆ. ಇದು ಒಂದು ಜನರಿಗೆ ಅಲ್ಲಿ ಎಂಜಾಯ್ ಮಾಡ್ಲಿಕ್ಕೆ ಹೋದವ್ರ ಮೇಲೆ ದಾಳಿ ಮಾಡಿದ್ದಾರೆ. ಜಾತಿ, ಲ್ಯಾಂಗ್ವೇಜು, ಸ್ಟೇಟು ಏನೂ ನೋಡಿಲ್ಲ ಅವರು. ಧರ್ಮ ಒಂದೇ ನೋಡಿ ಅದನ್ನ ಕೇಳಿ ಅವರು ಶೂಟ್ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಇದನ್ನು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ದವ್ರು ಭಾಳ ಸೀರಿಯಸ್ ತೊಗೊಂಡಿದ್ದಾರೆ. ಅವತ್ತೇ ಮೀಟಿಂಗ್ ಮಾಡಿ ಆರು ಭಾಳ ಮುಖ್ಯವಾದ ಡಿಸಿಷನ್ ತೊಗೊಂಡಿದ್ದಾರೆ. ಅವರು ನದಿ ನೀರನ್ನು ಬಂದ್ ಮಾಡಿದ್ದಾರೆ, ಮತ್ತು ವೀಸಾ ಬಂದ್ ಮಾಡಿದ್ದಾರೆ, ಮತ್ತು ಇಲ್ಲಿದ್ದ ಪಾಕಿಸ್ತಾನದ ಎಲ್ಲ ಜನರಿಗೆ 1ನೇ ತಾರೀಕು ಒಳಗಾಗಿ ಪಾಕಿಸ್ತಾನ ಮುಟ್ಬೇಕಂತ ಹೇಳಿದ್ದಾರೆ. ಮತ್ತು ಈಗಾಗಲೇ ತಾವೆಲ್ಲ ವಿಡಿಯೋ ನೋಡಿರ್ಬೋದು, ಎಲ್ಲ ನಮ್ಮ ಮಿಲ್ಟ್ರಿ ವೆಹಿಕಲ್ಗಳು ಕಾಶ್ಮೀರದತ್ತ ದಾಪುಗಾಲು ಹಾಕ್ತಾ ಇದ್ದಾವೆ. ಇದು ಒಂದು ಅವರು ಮೊನ್ನೆ ಮೋದಿಯವರು ಹೇಳಿದ ಪ್ರಕಾರ ನಾವು ಇದನ್ನು ಬಿಡೋದಿಲ್ಲ, ಇದನ್ನ ನಾವು ಆ್ಯಕ್ಷನ್ ತೊಗೊಂಡು ಆ ಏನು ಹತ್ಯೆಯನ್ನು ಮಾಡಿದಾರ ಆ ಜನರನ್ನು ಹಿಡಿದು ಅವ್ನ ಅಲ್ಲೇ ಖಲಾಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಾವೆಲ್ಲರೂ ಅದನ್ನು ಭಾಷಣ ನೋಡಿರ್ಬೋದು ಮೋದಿಯವ್ರದ್ದು. ಅದನ್ನು ಮಾಡಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿ ಮಾಡ್ತೀನಿ. ಮತ್ತು ಇದನ್ನು ನಾವು ಖಂಡಿಸ್ತೀವಿ. ನಾವು ನಮಸ್ಕಾರ.
Sankalp Shinde, KMM Kannada news, Belagavi.